Jungle. Audio Jungle. Audio Jungle. Audio Jungle.
ನವರಾತ್ರಿ ಹಬ್ಬ ವಿಶೇಷವಾಗಿ ಆಚರಣೆಯನ್ನು ಉತ್ತರ ಕರ್ನಾಟಕ ಸೇರಿದಂತೆ ನಾಡಿನ ಎಲ್ಲೆಡೆ ಮಾಡಲಾಗ್ತದೆ. ಈ ಸಾರಿ ನವರಾತ್ರಿ ಒಂಬತ್ತು ದಿನಗಳ ಬದಲಿ ಹನ್ನೊಂದು ದಿನಗಳ ಕಾಲ ಬಂದಿದೆ. ಒಂಬತ್ತು ದಿನಗಳ ಕಾಲ ನವದುರ್ಗೆಯನ್ನು ಆರಾಧಿಸುವ ಜೊತೆಗೆ ಹನ್ನೊಂದು ದಿನಗಳ ಕಾಲ ಆರಾಧನೆ ಮತ್ತು ವಿಶೇಷ ಪೂಜೆಯನ್ನು ಮಾಡಲಾಗುತ್ತಿದೆ ಎಂದು ಹುಬ್ಬಳ್ಳಿಯಲ್ಲಿ ಗೃಹಿಣಿ ಜ್ಯೋತಿ ಹೇಳಿದರು. ಈ ಕುರಿತು ಮಾತನಾಡಿದ ಅವರು, ಸಾಕಷ್ಟು ಸಡಗರ ಸಂಭ್ರಮ ಮತ್ತು ದೇವಿಯ ಆರಾಧನೆಯ ಜೊತೆಗೆ ನಾಡಿಗೆ ಎಲ್ಲೆಡೆ ಒಳ್ಳೆಯದಾಗಲಿ, ಲೋಕ ಕಲ್ಯಾಣಾರ್ಥವಾಗಿ ಅಮ್ಮನನ್ನು ಆರಾಧಿಸತಕ್ಕಂಥ ಕಾರ್ಯ ನಡೀತಾ ಇದೆ ಎಂದರು.
ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ದಸರಾ ದಿನದಂದು ನಮಗೆ ನೆನಪಾಗೋದು ನವರಾತ್ರಿಗಳು. ಒಂಬತ್ತು ದಿವಸನೂ ಒಂಬತ್ತು ಥರದ ಅವತಾರಗಳನ್ನು ದೇವಿ ಆಚರಿಸ್ಕೊಂಡು ಪ್ರತಿಯೊಬ್ಬರು ದೇವಿ ಅವತಾರದಲ್ಲಿ ನಮಗೂ ಕೂಡ ಅದೇ ಥರದ ಬಣ್ಣ ಬಣ್ಣಗಳಲ್ಲಿ ವಿಶೇಷವಾಗಿ ನೋಡೋದಾಗ್ಲಿ, ಪೂಜೆ ಪುನಸ್ಕಾರ ಆಗಲಿ, ದೇವಿ ಅವತಾರಗಳನ್ನು ಪೂಜೆ ಮಾಡೋಕ್ಕೆ ಬೆಳಗ್ಗೆ ನಾಲ್ಕು ಗಂಟೆಗೆ ಏಳೋದಾಗ್ಲಿ, ವರ್ಷದಲ್ಲಿ ಒಂಬತ್ತು ದಿವಸ ಮಾತ್ರ ನವರಾತ್ರಿ ಹಬ್ಬಗಳನ್ನು ಇಷ್ಟು ಚೆನ್ನಾಗಿ ಹೆಣ್ಮಕ್ಳು ಆಚರಿಸ್ತಾರಂದ್ರೆ ಎಲ್ಲ ಪೂಜೆಕಿನ್ನ ಈ ಪೂಜೆಗಳು ಒಂಬತ್ತು ದಿನಗಳನ್ನು ವಿಶೇಷವಾಗಿ ಶ್ರೇಷ್ಠವಾಗಿ ಆಚರಿಸ್ತಾರೆ. ಈ ಟೈಮ್ ಬಂದರೆ ಎಲ್ಲ ಹೆಣ್ಮಕ್ಳಿಗೆ ನವರಾತ್ರಿ ಹಬ್ಬಗಳ ನವತರಗಳನ್ನು ಬಟ್ಟೆಗಳನ್ನು ಧರಿಸಿ ಅವುಗಳನ್ನು ವಿಶೇಷವಾಗಿ ಪೂಜೆ ಮಾಡೋದ್ರಿಂದ ಹಿಡಿದು ಈ ಹಬ್ಬಗಳನ್ನು ಕೊನೆಗೊಳ್ಳೋದ್ರಿಂದ ದೀಪ ಹಚ್ಚೋದು, ಒಂಬತ್ತು ದಿವಸವನ್ನು ದೀಪವನ್ನು ಕಾಯೋದ್ರಿಂದ ಹಿಡಿದು ಪ್ರತಿಯೊಂದು ಹಬ್ಬಗಳನ್ನು ವಿಶೇಷವಾಗಿ ಆಚರಿಸಿದ್ರೆ ಇದು ಮಾತ್ರ ಸ್ಪೆಷಲಿ ಆಗಿ ಹೆಣ್ಮಕ್ಳಿಗೆ, ಮಹಿಳೆಯರಿಗೆ ಅತ್ಯುತ್ತಮವಾಗಿ ನಾಲ್ಕು ಗಂಟೆಗೆ ಎದ್ದು ಸ್ನಾನ ಮಾಡಿ ಪೂಜೆಯನ್ನು ಐದು ಗಂಟೆ ಒಳಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ಬೇಕಂತ ವಿಶೇಷವಾಗಿ ನವರಾತ್ರಿಯನ್ನು ಆಚರಿಸ್ತಾರೆ. ಈ ದಸರಾ ವಿಶೇಷವಾಗಿ ಮೈಸೂರಲ್ಲೇ ಮಾತ್ರ ಅಲ್ಲದೆ ಅವ್ರವ್ರ ಮನೆಯಲ್ಲೂ ಪ್ರತಿಯೊಬ್ಬರು ಕೂಡ ಈ ವಿಶೇಷವಾದ ಹಬ್ಬಗಳನ್ನು ಆಚರಿಸ್ತಾ ಬಂದಿದ್ದಾರೆ. ಈ ಹಬ್ಬಗಳನ್ನು ಮಹಿಳೆಯರಿಗೆ ವಿಶೇಷವಾಗಿ ಸೆಲೆಬ್ರೇಷನ್ ಆಗುತ್ತೆ. ಕೊನೆ ದಿನವನ್ನು ಈ ಗಟ್ಟೆ ಎಬ್ಸೋದ್ರಿಂದ ಹಿಡಿದು ಬನ್ನಿ ಕೊಡೋದ್ರಿಂದ ಹಿಡಿದು ವಿಶೇಷ ಹಬ್ಬಗಳನ್ನು ಆಚರಿಸ್ತಾ ಬರೋದ್ರಿಂದ ಈ ಹಬ್ಬಗಳನ್ನು ನಮಗೆ ಹಿಂದೂ ಸಾಂಪ್ರದಾಯಿಕವಾಗಿ ದಸರಾ ಹಬ್ಬಗಳನ್ನು ವಿಶೇಷವಾಗಿ ಆಚರಿಸಲು ಬಹಳ ಖುಷಿಯಾಗುತ್ತೆ. ಪ್ರತಿಯೊಂದು ಹಬ್ಬವನ್ನು ನಾವು ಮಾ ಒಂಬತ್ತು ದಿನಗಳ ನಂತರಗಳ ಈ ಸತಿ ಹನ್ನೊಂದು ದಿನ ಬಂದಿದೆ. ಹನ್ನೊಂದು ದಿನಗಳನ್ನು ಹನ್ನೊಂದು ಥರದ ಅವತಾರಗಳನ್ನು ದೇವಿ ತಾಳಿದ್ರಿಂದ ಆ ದೇವಿಗೂ ನಾವು ಆ ಥರನೇ ಪೂಜೆ ಮಾಡಿ ಇವತ್ತು ಕೊನೆ ದಿನ ಹನ್ನೊಂದನೇ ದಿನ ಬಂದಿರೋದ್ರಿಂದ ಇವತ್ತು ನಾವು ದೇ ಘಟ್ಟವನ್ನು ಎಬ್ಬಿಸ್ತೀವಿ. ಘಟ್ಟ ಎಬ್ಬಿಸಿ ಎಳ್ಕೊಟ್ಟಿಗೆ ಎಲ್ಲ ಎಬ್ಬಿಸಿ ಈ ದಿನವನ್ನು ನಾವು ದೀಪವನ್ನು ಎಲ್ಲ ಇದು ಮಾಡಿ ಇವತ್ತು ನಾವು ಮನೆ ದೇವರಿಗೆಲ್ಲ ಒಟ್ಟಿಗೆ ಹೋಗಿ ಇವತ್ತಿಗೆ ನಾವು ಎಲ್ಲ ಫ್ಯಾಮಿಲಿ ಸಮೇತ ಎಲ್ಲರನ್ನು ಸೇರಿ ಈ ದಿನವನ್ನು ವಿಶೇಷವಾಗಿ ಪೂಜೆಯನ್ನು ಮಾಡುತ್ತೇವೆ. ಎಲ್ಲರಿಗೂ ಇದಕ್ಕಿಂತ ಖುಷಿ ಇನ್ನೊಂದಿಲ್ಲ. Happy Dasara to all.